ಲೀಲಾ ಮತ್ತು ಮೀನಾಕ್ಷಿ ಬಂದಾಗಲ್ಲ, ಅವ್ರ ಊರ ಹತ್ರ ರಾಯಚೂರಿನೊಳಗೆ ನೌಕರಿ ಮಾಡ್ತಿದ್ದೆ. ಮಾಡುವಾಗ ಈ ನೆರೆ ಹಾವಳಿ ಬಂದು ಜನರು ನಿರಾಶ್ರಿತರಾದರು. ಆಮೇಲೆ ಅವರಿಗೆ ತಗಡಿನ ಶೆಡ್ ಕಟ್ಟಿ ಕೊಟ್ಟಿದ್ರು ಆ ಜನರಿಗೆ. ಅವರ ಜೀವನ ನಾವು ಅಲ್ಲಿ ರಾಯಚೂರು ಹತ್ರ ಎಲ್ಲೆಲ್ಲಿ ಅವ್ರು ಶೆಡ್ ಹಾಕಿದ್ರು ಅಲ್ಲೆಲ್ಲ ನೋಡಕ್ ಹೋಗಿದ್ವಿ. ಅದು ನೋಡಿದ ಮೇಲೆ ಸ್ಫುರಿಸಿದ ಭಾವವನ್ನ ಅವರು ಎಷ್ಟು ಯಾವ ರೀತಿಯಾಗಿ ಅವ್ರು ಜೀವನ ಮಾಡ್ತಾ ಇದ್ದಾರೆ, ಬೇಸಿಕ್ ನೀಡ್ಸ್ ಸಹ ಅಲ್ಲಿ ಒದಗ್ತಾ ಇಲ್ಲ ಅನ್ನುವಂಥ ಒಂದು ಭಾವನೆಯ ಸ್ಫುರಣಗೊಂಡಾಗ ಬರೆದಂತಹ ಕವನ. ನೆರೆ ನಿರಾಶ್ರಿತರ ಶೆಡ್ನಲ್ಲಿ, ನೆರೆ ನಿರಾಶ್ರಿತರ ಶೆಡ್ನಲ್ಲಿ ಮಾಸ್ಟರ್ ಬೆಡ್ರೂಮುಗಳಲ್ಲಿ ಒಂದಾಗುವವರಲ್ಲಿ ಹೊತ್ತಿದ ಕಿಚ್ಚೆ ನಮ್ಮನ್ನೂ ಸುಡುತ್ತದೆ. ಮಾಸ್ಟರ್ ಬೆಡ್ರೂಮುಗಳಲ್ಲಿ ಒಂದಾಗುವವರಲ್ಲಿ ಹೊತ್ತಿದ ಕಿಚ್ಚೆ ನಮ್ಮನ್ನೂ ಸುಡುತ್ತದೆ. ಅವರಿಗೆ ಏಕಾಂತ, ನಮಗೋ ಅನೇಕಾಂತ. ಡಾಂಬರು ಮೆತ್ತಿದ ಜಿಂಕ್ ಶೀಟಿನ ಕೆಳಗೆ, ಡಾಂಬರು ಮೆತ್ತಿದ ಜಿಂಕ್ ಶೀಟಿನ ಕೆಳಗೆ ಉಣ್ಣುವ, ಉಡುವ, ಮಲಗುವ ಎಲ್ಲದಕ್ಕೂ ಎಲ್ಲರಿಗೂ ಒಂದೇ ಆಗಿರುವ ಸಣ್ಣ ಕೋಣೆಯಲ್ಲಿ ಉಣ್ಣುವ, ಉಡುವ, ಮಲಗುವ ಎಲ್ಲದಕ್ಕೂ ಎಲ್ಲರಿಗೂ ಒಂದೇ ಆಗಿರುವ ಸಣ್ಣ ಕೋಣೆಯಲ್ಲಿ ದೊಡ್ಡ ಕೌದಿಯ ಮೇಲೆ ಸಾಲು ಸಾಲು ಶಯನ, ದೊಡ್ಡ ಕೌದಿಯ ಮೇಲೆ ಸಾಲು ಸಾಲು ಶಯನ. ದೀಪವಾರಿದ ಮೇಲೆ ಉಸಿರು ಬಿಗಿ ಹಿಡಿದು ಉಳಿದವರ ಉಸಿರಾಟದೆಡೆಗೆ ಗಮನ. ದೀಪವಾರಿದ ಮೇಲೆ ಉಸಿರು ಬಿಗಿ ಹಿಡಿದು ಉಳಿದವರ ಉಸಿರಾಟದೆಡೆಗೆ ಗಮನ. ಎಲ್ಲ ನಿಶ್ಚಲರಾದರೂ ಇದು ಪ್ರೈವೇಸಿ ಇಲ್ಲದವರ ಜೀವನ ಯಾವ ತರ ಇದೆ ಅನ್ನೋದನ್ನ ತೋರಿಸ್ತಾ ಇರುವಂಥದ್ದು. ಎಲ್ಲ ನಿಶ್ಚಲರಾದರೂ ಹಳೆಯ ಚಾದರದಡಿ ನಿಶಬ್ದ ಮಿಲನ. ಎಲ್ಲ ನಿಶ್ಚಲರಾದರೂ ಹಳೆಯ ಚಾದರದಡಿ ನಿಶಬ್ದ ಮಿಲನ. ನಡುವೆ ಯಾರಾದರೂ ಕೆಮ್ಮಿದರೆ, ಕ್ಯಾಕರಿಸಿದರೆ, ಕೂಸು ಅತ್ತರೆ ತುಸು ನಿಶ್ಚಲ, ಮತ್ತೆ ಸಂಚಲನ. ಉದ್ವೇಗದಲ್ಲಿ ಅಪ್ಪಿ ತಪ್ಪಿ ಮೌನ ಕದಡಿದರೆ, ಉದ್ವೇಗದಲ್ಲಿ ಅಪ್ಪಿ ತಪ್ಪಿ ಮೌನ ಕದಡಿದರೆ ವಿಧವೆ ತಾಯಿಯ ಗೊಣಗಾಟ, ನಿಲ್ಲದ ವಿಧವೆ ತಾಯಿಯ ಗೊಣಗಾಟ, ಮಳೆ ನಿಂತರೂ ನಿಲ್ಲದ ನೀರ ಹನಿಗಳ ಚಟಪಟ, ಮಳೆ ನಿಂತರೂ ನಿಲ್ಲದ ನೀರ ಹನಿಗಳ ಚಟಪಟ. ಅವರಿಗೋ, ಯಾರಿಗೆ ಪ್ರಥಮ ಲೈನ್ನಲ್ಲಿ ಹೇಳಿದೀವಲ್ಲ, ಅವರಿಗೋ ಮುನ್ನಲಿವಿನ ಆದಿ, ಅವರಿಗೋ ಮುನ್ನಲಿವಿನ ಆದಿ, ಭಾವಪ್ರಾಪ್ತಿಯ ಅಂತ್ಯ. ನಮಗೋ ಬೆಂಕಿ ಉರಿದು ಆದ ಮೇಲೂ ನಿಗಿ ನಿಗಿ ಕೆಂಡ, ನಮಗೋ ಬೆಂಕಿ ಉರಿದು ಆದ ಮೇಲೂ ನಿಗಿ ನಿಗಿ ಕೆಂಡ. ಸಂವೇದನೆ ಇಲ್ಲದವರಿಗೆ, ಅಂದ್ರೆ ಈ ತರಹ ಜೀವನ ನಡೆಸುವವರ ಬಾಳಿನ ಗೋಳಿನ ಬಗ್ಗೆ ಸಂವೇದನೆ ಇಲ್ಲದವರಿಗೆ, ಸಂವೇದನೆ ಇಲ್ಲದವರಿಗೆ ಅನಿಸೀತು ಇದು ಅಶ್ಲೀಲ ಕವನ. ಸಂವೇದನೆ ಇಲ್ಲದವರಿಗೆ ಅನಿಸೀತು ಇದು ಅಶ್ಲೀಲ ಕವನ. ಬೆಂಕಿಯಲ್ಲೇ ಅರಳಿದ ನಮ್ಮಂಥವರಿಗೆ ಇದು ಭಾವಸ್ಪಂದನ. ಬೆಂಕಿಯಲ್ಲೇ ಅರಳಿದ ನಮ್ಮಂಥವರಿಗೆ ಇದು ಭಾವಸ್ಪಂದನ. ಇನ್ನು ಕೊನೆಗೆ ಒಂದು ಚುಟುಕು. ಪ್ರತಿದಿನ ಒಂದು ಸೇಬು ತಿನ್ನಿರಿ, ವೈದ್ಯರಿಂದ ದೂರವಿರಿ. ಕೇಳಿ, ಪ್ರತಿದಿನ ಒಂದು ಸೇಬು ತಿನ್ನಿರಿ, ವೈದ್ಯರಿಂದ ದೂರವಿರಿ. ಪ್ರತಿ ರಾತ್ರಿ ಒಂದು ಬೆಳ್ಳುಳ್ಳಿ ತಿನ್ನಿರಿ, ವೈದ್ಯರು ಮತ್ತು ನಿಮ್ಮ ಹೆಂಡತಿ ಇಬ್ಬರಿಂದಲೂ ದೂರವಿರಿ.